ಇದ್ರ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕರೆಸ್ಪಾಂಡೆಂಟ್ ವಿಕಾಸ್. ಇದೀಗ MG ರೋಡ್ನ ಯೂನಿಯನ್ ಬ್ಯಾಂಕ್ ಮುಂಭಾಗದಿಂದ ಲೈವ್ ಅಲ್ಲಿ ಜಾಯಿನ್ ಆಗ್ತಾ ಇರ್ತಕ್ಕಂಥದ್ದು. Because ಇದೇ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವರ ವಿರುದ್ಧ ಇದೀಗ FIR ದಾಖಲಾಗಿದೆ. ಜನರಲ್ ಮ್ಯಾನೇಜರ್ ರಾಜಶೇಖರ್ ಅವರು ದೂರನ್ನ ಕೊಟ್ಟಿದ್ದಾರೆ. ಓಕೆ, ಡೀಟೇಲ್ಸ್ ಕೊಡ್ತಾರೆ ವಿಕಾಸ್. ಇದೀಗ ಈ ಬ್ಯಾಂಕ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥವರ ವಿರುದ್ಧ FIR ದಾಖಲಾಗಿದೆ ಅನ್ನುವಂಥದ್ದು, ಅಂದರೆ ಈ ಅವ್ಯವಹಾರಕ್ಕೂ ಮತ್ತು ಬ್ಯಾಂಕ್ನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಅಥವಾ ಈಗೇನು FIR ದಾಖಲಾಗಿದೆ ಅವರಿಗೂ ಅವ್ಯವಹಾರಕ್ಕೂ ಏನ್ ಸಂಬಂಧ, ಏನ್ ಆರೋಪ ಕೇಳಿ ಬರ್ತಾ ಇದೆ? ಸೊ ಈಗ FIR ನಲ್ಲಿ ಯಾವೆಲ್ಲ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ ಅಂತ ವಿಕಾಸ್?
ಎಸ್ ಶಿವಶಂಕರನು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂತಹ 94 ಕೋಟಿ ರೂಪಾಯಿಯ ಅವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿರುವಂಥದ್ದು. ಅದು ಕೂಡ ಚಂದ್ರಶೇಖರ್ ಅವರ ಆತ್ಮಹತ್ಯೆಯ ನಂತರದಲ್ಲಿ ಈ ಒಂದು ತನಿಖೆ ಶುರುವಾಗಿರುವಂಥದ್ದು. ಅದುವರೆಗೂ ಕೂಡ ಯಾರಿಗೂ ಕೂಡ ಇಲ್ಲಿ ಅವ್ಯವಹಾರ ನಡೆದಿದೆ ಅಂತಕ್ಕಂಥ ಮಾಹಿತಿಯೇ ಇರಲಿಲ್ಲ. ಅವರ ಆತ್ಮಹತ್ಯೆಯ ನಂತರದಲ್ಲಿ ಈ ಒಂದು ತನಿಖೆ ಚುರುಕುಗೊಂಡಿದೆ. ಅದರ ಬೆನ್ನಲ್ಲೇ ಈ ಒಂದು ಹಣ ವರ್ಗಾವಣೆ ಯಾರಿಗೂ ತಿಳಿಯದಂತೆ, ಅಂದ್ರೆ ಯಾವುದೇ ರೀತಿಯಂಥ ಮೆಸೇಜ್ಗಳು, ಇಮೇಲ್ಗಳು ಬರದ ರೀತಿಯಲ್ಲಿ ನೋಡಿಕೊಂಡು ಹಣ ವರ್ಗಾವಣೆಯನ್ನ ಮಾಡಿದಂಥ MG ರೋಡ್ನ ಈ ಯೂನಿಯನ್ ಬ್ಯಾಂಕ್ನ 6 ಜನ ಅಧಿಕಾರಿಗಳ ಮೇಲೆ ಈಗ ಏನು FIR ದಾಖಲಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವಾಲ್ಮೀಕಿ ನಿಗಮದ ರಾಜಶೇಖರ್ ಅವರು, ವ್ಯವಸ್ಥಾಪಕ ಆಗಿರ್ತಕ್ಕಂಥ ರಾಜಶೇಖರ್ ಅವರು ನಿನ್ನೆ FIR ಅನ್ನು ದಾಖಲು ಮಾಡಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಅಕೌಂಟ್ ಅನ್ನ ಚೇಂಜ್ ಮಾಡ್ತಾರೆ. ಅಂದ್ರೆ ಯೂನಿಯನ್ ಬ್ಯಾಂಕ್ಗೆ ಅವರ ಮುಂಚೆ ಇದ್ದಂಥ ಅಕೌಂಟ್ ಅನ್ನ ಇಲ್ಲಿಗೆ ಟ್ರಾನ್ಸ್ಫರ್ ಮಾಡಿರ್ತಾರೆ. ಸಂಬಂಧಪಟ್ಟಂತೆ ಬೇರೆ ಬೇರೆ ಖಾತೆಗಳಲ್ಲಿದ್ದ ಹಣ ಏನಿತ್ತು ಅದೆಲ್ಲವೂ ಕೂಡ ವರ್ಗಾವಣೆಯಾಗಿತ್ತು, ಈ ಒಂದು ಬ್ಯಾಂಕ್ಗೆ ವರ್ಗಾವಣೆಯಾಗಿತ್ತು. ಅದರಲ್ಲಿ ಸುಮಾರು 187 ಕೋಟಿ ರೂಪಾಯಿ ಈ ಒಂದು ಅಕೌಂಟ್ನಲ್ಲಿ, ಅಂದ್ರೆ MG ರಸ್ತೆಯ ಯೂನಿಯನ್ ಬ್ಯಾಂಕ್ನ ಈ ಒಂದು ಖಾತೆಯಲ್ಲಿ, ಬ್ಯಾಂಕ್ನ ಖಾತೆಯಲ್ಲಿ ವರ್ಗಾವಣೆಯಾಗಿರುತ್ತೆ. ಆದರೆ ಅದಕ್ಕೆ ಸಂಬಂಧಪಟ್ಟಂತ ಪಾಸ್ಬುಕ್ ಆಗಿರ್ಬೋದು, ಚೆಕ್ ಬುಕ್ ಆಗಿರ್ಬೋದು, ಯಾವುದೇ ರೀತಿಯಂತಹ ಏನು ಇರುತ್ತೆ ಬ್ಯಾಂಕ್ನಿಂದ ಕೊಡುವಂಥ ಪ್ರೊಸೆಸ್ ಏನಿರುತ್ತೆ ಅದು ಯಾವುದನ್ನು ಕೂಡ ನಿಗಮಕ್ಕೆ ಅವರು ಕೊಟ್ಟಿರೋದಿಲ್ಲ. ಮತ್ತೊಂದು ವಿಚಾರ ಏನಂದ್ರೆ, ಚಂದ್ರಶೇಖರ್ ಅವರೇ ಈ ಬ್ಯಾಂಕ್ನ ವ್ಯವಹಾರಗಳಾಗಿರ್ಬೋದು, ಹಣಕಾಸಿನ ವಿಚಾರಗಳು, ಚೆಕ್ ಮತ್ತು RTGS ವಿಚಾರಗಳು ಎಲ್ಲವನ್ನ ಚಂದ್ರಶೇಖರೇ ನೋಡ್ಕೊಳ್ತಾ ಇದ್ರು. ಸೊ ಚಂದ್ರಶೇಖರ್ ಅವರಿಗೆ ಯಾಕೆ ಅರಿವು ಬಂದಿಲ್ಲ ಅಂದ್ರೆ, ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಯಾವುದೇ ರೀತಿಯಂತ ಮೆಸೇಜಸ್ ಆಗಿರ್ಬೋದು ಅಥವಾ ಮೇಲ್ ಮುಖಾಂತರ ಏನು ಹಣ ಟ್ರಾನ್ಸ್ಫರ್ ಆದಾಗ ಹೋಗುವಂತ ಮೆಸೇಜ್ ಆಗಿರಬಹುದು, ಅವೆಲ್ಲವನ್ನ ಅವಾಯ್ಡ್ ಮಾಡಿದ್ದಾರೆ. ಅವೆಲ್ಲವೂ ಹೋಗದೇ ಇರೋ ರೀತಿಯಲ್ಲಿ ಯೂನಿಯನ್ ಬ್ಯಾಂಕ್ನ ಸಿಬ್ಬಂದಿಗಳು ನೋಡ್ಕೊಂಡಿದ್ದಾರೆ. ಜೊತೆಯಲ್ಲಿ ಪ್ರಮುಖವಾಗಿ ಆ ನಿಗಮದ ಏನು ಇಬ್ರು, ಅದರಲ್ಲಿ ಇಬ್ರು ಸೇರಿದಂತೆ ಹಲವು ಅಧಿಕಾರಿಗಳು ಇದ್ರ ಜೊತೆ ಕೈ ಜೋಡಿಸಿರ್ಬೋದು, ಅಂದ್ರೆ ಈ ಬ್ಯಾಂಕ್ ಸಿಬ್ಬಂದಿಗಳ ಜೊತೆಯಲ್ಲಿ ಕೈ ಜೋಡಿಸಿರ್ಬೋದು ಅಂತಕ್ಕಂಥ ಅನುಮಾನ ಇದೆ. ಈ ಹಿನ್ನೆಲೆಯಲ್ಲಿ MD Padmanabh ಸೇರಿದಂತೆ ಲೆಕ್ಕಾಧಿಕಾರಿ ಪರಶುರಾಮ್ನ ಕೂಡ ಈಗಾಗಲೇ ಸಸ್ಪೆಂಡ್ ಕೂಡ ಮಾಡಿ, ಅಂದ್ರೆ ತನಿಖೆಗೆ ಇದು ಪ್ರಮುಖವಾಗುತ್ತೆ. ತನಿಖೆ ನಡೆಸುವಂತ ಸಂದರ್ಭದಲ್ಲಿ ಅಧಿಕಾರದಲ್ಲಿ ಇದ್ರೆ ತನಿಖೆ ನಡೆಸೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿನೇ ಅವ್ರನ್ನ ಈಗ ಸಸ್ಪೆಂಡ್ ಮಾಡಿ ತನಿಖೆ ನಡೀತಾ ಇರುವಂಥದ್ದು. ಈಗಾಗಲೇ CID ಈ ಒಂದು ತನಿಖೆಯನ್ನ ಹೊತ್ತಿರೋದ್ರಿಂದಾಗಿ ಶಿವಮೊಗ್ಗ ಮತ್ತು ಬೆಂಗಳೂರಿನಲ್ಲಿ ಈಗ ತನಿಖೆಯನ್ನ ಶುರು ಮಾಡ್ಕೊಂಡಿದ್ದಾರೆ. ಸದ್ಯ ಹೈಗ್ರೌಂಡ್ಸ್ ಪೊಲೀಸ್ ಠಾಣೆಯಲ್ಲಿ ಯೂನಿಯನ್ ಬ್ಯಾಂಕ್ನ 6 ಸಿಬ್ಬಂದಿಗಳ ಮೇಲೆ FIR ದಾಖಲಾಗಿದೆ. ಅದರಲ್ಲಿ ಮ್ಯಾನೇಜರ್ ಅನ್ನ ನಿನ್ನೆನೆ ಇಲ್ಲಿಂದ ಟ್ರಾನ್ಸ್ಫರ್ ಕೂಡ ಮಾಡಿ ಬೇರೆ ಬ್ರಾಂಚಿಗೆ ಕೂಡ ಇಲ್ಲಿದ್ದಂತ ಆ ಅಧಿಕಾರಿಗಳಷ್ಟು ಜನರನ್ನ ಕೂಡ ಏನು ಬ್ಯಾಂಕ್ನ ಆಡಳಿತ ಮಂಡಳಿ ಅವರಷ್ಟು ಜನರನ್ನ ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದೆ ಅಂತಕ್ಕಂಥ ಮಾಹಿತಿ ಸಿಗ್ತಾ ಇರುವಂತದ್ದು. ಸದ್ಯ ಈ ಬ್ರಾಂಚ್ನಲ್ಲಿ ಇಲ್ಲ, ಬೇರೆ ಬ್ರಾಂಚ್ನಲ್ಲಿ ಅವರಿಗೆ ಕೆಲಸವನ್ನ ಕೊಟ್ಟಿದ್ದೀವಿ ಅಂತಕ್ಕಂಥ ಮಾಹಿತಿಯನ್ನ ಬ್ಯಾಂಕ್ ಸಿಬ್ಬಂದಿಗಳು ಕೊಡ್ತಾ ಇರುವಂತದ್ದು. ಒಟ್ಟಾರೆ ಈಗ FIR ಆಗಿದೆ ಬ್ಯಾಂಕ್ ಸಿಬ್ಬಂದಿಗಳ ಮೇಲೆ. ಅದ್ರ ಜೊತೆಯಲ್ಲಿ ಇಬ್ಬರನ್ನ ಸಸ್ಪೆಂಡ್ ಕೂಡ ಮಾಡಲಾಗಿರುವಂತದ್ದು. ವಾಲ್ಮೀಕಿ ನಿಗಮದಿಂದ ಏನು ಪದ್ಮನಾಭ ಅವ್ರನ್ನ ಮತ್ತೆ ಪರಶುರಾಮ್ ಅವ್ರನ್ನ ಸಸ್ಪೆಂಡ್ ಕೂಡ ಮಾಡಲಾಗಿದೆ. ಅಂದ್ರೆ ಇದರಲ್ಲಿ ಪದ್ಮನಾಭ ಅವರು, ಪರಶುರಾಮ್ ಅವರು ಸೇರಿದಂತೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಲವರು ಇದರಲ್ಲಿ ಶಾಮೀಲಾಗಿದ್ದಾರೆ. ಜೊತೆಗೆ ಬ್ಯಾಂಕ್ ಸಿಬ್ಬಂದಿಗಳು ಅವರಿಗೆ ಕೈ ಜೋಡಿಸಿ ಸುಮಾರು 94 ಕೋಟಿ ರೂಪಾಯಿಗಳನ್ನ ಎಲ್ಲಿಗೆ ಟ್ರಾನ್ಸ್ಫರ್ ಮಾಡಿದ್ರು, ಯಾರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ, ಹೇಗೆ ಮತ್ತು ಯಾರು ಈ ಹಣವನ್ನ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಈಗ ತನಿಖೆಯ ನಂತರದಲ್ಲಿ ಗಮನಿಸಬೇಕಾಗತ್ತೆ. ಶಿವಶಂಕರ್.
ಖಂಡಿತ ವಿಕಾಸ್, ಈಗ ನೋಡಿ, ಚಂದ್ರಶೇಖರನ್ ಅವರ ಆತ್ಮಹತ್ಯೆ, ಸಾವು ಇಷ್ಟು ದೊಡ್ಡ ಹಗರಣ ಬೆಳಕಿಗೆ ಬರಲಿಕ್ಕೆ ಕಾರಣ ಆಯಿತು. ಪಾಪ ಅನ್ಯಾಯವಾಗಿ ಈ ಒಂದು ಹಗರಣಕ್ಕೆ ಅವರು ಬಲಿಯಾಗ್ಬಿಟ್ಟಿರ್ತಕ್ಕಂಥದ್ದು ಬಹಳ ದುರ್ದೈವದ ಸಂಗತಿ. ಆದ್ರೆ ಒಂದು ದುರಂತ ಹೇಗೆ ಅಂದ್ರೆ, ಸಹಜವಾಗಿ ಈ ಸರ್ಕಾರಿ ಇಲಾಖೆಗಳಲ್ಲಿ ಭ್ರಷ್ಟಾಚಾರ ನಡೆಯುವಂಥದ್ದು ಕಾಮನ್, ಅದೇನು ಹೊಸದೇನಲ್ಲ. ಆದ್ರೆ ಬ್ಯಾಂಕ್ನವರು ಇದರಲ್ಲಿ ಭಾಗಿಯಾಗ್ತಾರೆ ಅನ್ನುವಂಥದ್ದು ಇದೆಯಲ್ಲ, ಅದು ಬಹಳ ವಿಪರ್ಯಾಸ ಮತ್ತು ಬಹಳ ವಿಚಿತ್ರ, ಹಾಗೆ ಕುತೂಹಲ, ಶಾಕಿಂಗ್ ನ್ಯೂಸ್ ಇದು. ಅಂಥದ್ರಲ್ಲಿ ಇವರು ಈ ರೀತಿಯಾಗಿ ಭಾಗಿಯಾಗಿದ್ದಾರೆ ಅನ್ನುವಂಥದ್ದು. ಸೊ ಹಾಗಾಗಿ ಈಗ ಬ್ಯಾಂಕ್ ಕಡೆಯಿಂದ ಏನಾದರೂ ಕ್ರಮಕ್ಕೆ ಮುಂದಾಗಲಾಗಿದೆಯಾ, ಅದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಸಿಗ್ತಾ ಇದೆ ಹೇಗೆ ಅಂತ ವಿಕಾಸ್?
ಶಿವಶಂಕರ್, ಈಗಾಗಲೇ ಇಲ್ಲಿಯ ಸಿಬ್ಬಂದಿಗಳನ್ನ ವಿಚಾರಿಸಲಾಗಿ ಇಲ್ಲಿರ್ತಕ್ಕಂಥ ಅಷ್ಟು ಜನ ಅಂದ್ರೆ 6 ಜನರನ್ನು ಕೂಡ ಈಗಾಗಲೇ ಬೇರೆ ಶಾಖೆಗೆ ವರ್ಗಾವಣೆ ಮಾಡಿದ್ದೀರಿ ಅಂತ ಹೇಳಿ ಮಾಹಿತಿ ಸಿಗ್ತಾ ಇರುವಂಥದ್ದು. ಆದ್ರೆ FIR ಆಗಿರೋದ್ರಿಂದಾಗಿ I think ಅಷ್ಟು ಜನರನ್ನು ಕೂಡ ಒಂದು ಕೆಲಸದಿಂದ ತೆಗೆದುಹಾಕುವಂತ ಕೆಲಸವನ್ನ ಮಾಡ್ತಾರೆ. ಮತ್ತು ತನಿಖೆಗೆ ಅವರು ಏನ್ ಮಾಡಬೇಕು, ತನಿಖೆಗೆ ಎಲ್ಲ ರೀತಿಯಂತ ಪೂರಕವಾದಂತ ತನಿಖೆಗೆ ಅವರು ಹೋಗ್ಬೇಕಾಗತ್ತೆ. ಹೈಗ್ರೌಂಡ್ಸ್ ಪೊಲೀಸರು ಕರೆದಾಗ ಹೋಗ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಅರೆಸ್ಟ್ ಕೂಡ ಮಾಡ್ಕೊಳ್ಳಾಗತ್ತೆ. ಯಾಕಂದ್ರೆ ಅವ್ರ ಮೇಲೆ FIR ಆಗಿರೋದ್ರಿಂದಾಗಿ ನೋಟಿಸ್ ಅನ್ನ ಅಷ್ಟು ಜನರಿಗೆ ಕೂಡ 6 ಜನ ಮತ್ತು 6 ಜನರಿಗೂ ಕೂಡ ನೋಟಿಸ್ ಅನ್ನು ಕೊಡ್ಲಾಗತ್ತೆ. ಅವರಷ್ಟು ಜನ ಕೂಡ ಈಗ ತನಿಖೆಗೆ ಸಹಕರಿಸಬೇಕಾಗತ್ತೆ. ಸೊ ಹಾಗಾಗಿ ಅವ್ರನ್ನ ಕೆಲಸದಿಂದ ತೆಗೆದುಹಾಕುವಂತಹ ಕೆಲಸವನ್ನು ಯೂನಿಯನ್ ಬ್ಯಾಂಕ್ ಮಾಡಿರಬಹುದು. ಬಟ್ ಆದ್ರೆ ಸದ್ಯದ ಮಾಹಿತಿಯನ್ನು ಅವ್ರು ಕೊಡ್ತಾ ಇಲ್ಲ, ಬೇರೆ ಬ್ಯಾಂಕಿಗೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ಚಂದ್ರಶೇಖರ್ ಸಾವಿಗೂ ಮುನ್ನ ಅಂದ್ರೆ ಫೆಬ್ರವರಿಗೆ ಅಕೌಂಟ್ ಇಲ್ಲಿಗೆ ಶಿಫ್ಟ್ ಆಗಿರುತ್ತೆ. ಆ ಸಂದರ್ಭದಲ್ಲಿ ಈ ಒಂದು ವ್ಯವಹಾರಗಳು ಅಂದ್ರೆ ಹಣ ವರ್ಗಾವಣೆ ಆಗಿರುವಂಥದ್ದು. I think Chandrashekhar ಅವರಿಗೆ ಈ ಮಾಹಿತಿಗಳು ತಡವಾಗಿ ಬೆಳಕಿಗೆ ಬಂದಿದೆ ಅಂತೇಳಿ ಅನ್ಸುತ್ತೆ. ಯಾಕಂದ್ರೆ ಇದು ಪದ್ಮನಾಭ ಅವರು ಮತ್ತು ಪರಶುರಾಮ್ ಅವರು ಹ್ಯಾಂಡ್ಲ್ ಮಾಡಿದ್ದಾರೆ. ನೇರವಾಗಿ ಯೂನಿಯನ್ ಬ್ಯಾಂಕ್ ಜೊತೆಗೆ ಅವರಿಬ್ರು ಕೂಡ ಮಾತುಕತೆಯನ್ನ ನಡೆಸಿ ಒಂದು ಹಣ ವರ್ಗಾವಣೆಯನ್ನು ಮಾಡಿಸ್ಕೊಂಡಿರ್ಬೋದು. ನಂತರದಲ್ಲಿ ಚಂದ್ರಶೇಖರ್ ಅವರು ಲೆಕ್ಕ ಎಲ್ಲವನ್ನ ಲೆಕ್ಕಪತ್ರವನ್ನು ಅವರು ಗಮನಿಸ್ತಿರೋದ್ರಿಂದಾಗಿ ಅವರು ಇದನ್ನ ಗಮನಿಸಿದಾಗ ಅಕೌಂಟ್ ಡೀಟೇಲ್ಸ್ ಅನ್ನ ಅಕೌಂಟ್ನ ಗಮನಿಸಿದ ಸಂದರ್ಭದಲ್ಲಿ ಈ ರೀತಿ ಅಂತ ಅಂದ್ರೆ 94 ಕೋಟಿ ರೂಪಾಯಿ ಶಾರ್ಟೇಜ್ ಬಂದಿದ್ದನ್ನ ನೋಡಿ ಅವ್ರಿಗೆ ಶಾಕ್ ಆಗಿರಬಹುದು. ಆತ್ಮಹತ್ಯೆಗೆ ಪ್ರಮುಖವಾದಂಥ ಕಾರಣ ಅದೇ ಆಗಿರಬಹುದು. ಯಾಕಂದ್ರೆ ಇಷ್ಟು ಹ್ಯೂಜ್ ಅಮೌಂಟ್ ನಾನು ಲೆಕ್ಕ ಕೊಡಬೇಕಾಗತ್ತೆ, ಈ ಹ್ಯೂಜ್ ಅಮೌಂಟ್ ಎಲ್ಲಿ ಹೋಯ್ತು ಅನ್ನೋತಕ್ಕಂಥ ಮಾಹಿತಿಯೇ ಚಂದ್ರಶೇಖರ್ ಅವರಿಗೆ ಇಲ್ಲವಾಗುತ್ತೆ. ಮತ್ತು ನೇರವಾದಂಥ ಜವಾಬ್ದಾರಿ ಚಂದ್ರಶೇಖರ್ ಅವರ ತಲೆ ಮೇಲೆ ಬೀಳುತ್ತಿದ್ದು, 1 ರೂಪಾಯಿ ತಗೊಂಡಿದ್ದಾರೋ ಬಿಟ್ಟಿದ್ದಾರೋ ಗೊತ್ತಿಲ್ಲ, ಬಟ್ ಆದ್ರೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಇದರಲ್ಲಿ ಹಣವನ್ನ ತೆಗೆದುಕೊಂಡಿರುವಂತಹ ಮತ್ತು ಈ ಒಂದು ಅಕ್ರಮದಲ್ಲಿ ಭಾಗಿಯಾಗಿರುವಂತಹ ಇದು ಡೌಟ್ ಇದೆ. ಅಂದ್ರೆ ಚಂದ್ರಶೇಖರ್ ಅವರು ಭಾಗಿಯಾಗಿದ್ದೇ ಆಗಲಿ ಆದಲ್ಲಿ ಧೈರ್ಯವಾಗಿ ಬಹುಶಃ ಬದುಕ್ತಿದ್ರು ಮತ್ತು ತನಿಖೆಗೆ ಅಥವಾ ಏನೇ ಆದ್ರೂ ಕೂಡ ಅದನ್ನ ಫೇಸ್ ಮಾಡುವಂತ ಕೆಪಾಸಿಟಿ ಇರ್ತಾ ಇತ್ತು.
ಎಸ್, ಹೌದು.
Because ಇದು ದೊಡ್ಡ ಅಮೌಂಟು. ಸೊ ಹಾಗಾಗಿ ಈ ತಡವಾಗಿ ಬೆಳಕಿಗೆ ಬಂದ ಕಾರಣ ಲೆಕ್ಕ ಕೊಡಬೇಕಾಗುತ್ತೆ. ಆ ಭಯದಿಂದ ಆತ್ಮಹತ್ಯೆ ಮಾಡ್ಕೊಂಡಿರಬಹುದು. ಇದರಲ್ಲಿ ದೊಡ್ಡ ದೊಡ್ಡ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ದೊಡ್ಡ ದೊಡ್ಡವರು ಇದರಲ್ಲಿ ಶಾಮೀಲಾಗಿರುವಂತಹ ಸಾಧ್ಯತೆ ಕಂಡು ಬರ್ತಾ ಇರುವಂತದ್ದು ಮೇಲ್ನೋಟಕ್ಕೆ. ಶಿವಶಂಕರ್.
ಎಸ್ ವಿಕಾಸ್, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.